Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ವಿಜಯೋತ್ಸವ. ದೇಶದ ರಾಜಧಾನಿಯಾಗಿರುವ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ವರ್ಷದಿಂದ ಸರ್ಕಾರ ಚುಕ್ಕಾಣಿ ಹಿಡಿದಿರುವ ಆಮ್ ಆದ್ಮಿ ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷವಾದ ಬಿಜೆಪಿಯನ್ನು ಮಣ್ಣು ಮುಕ್ಕಿಸಿದೆ. ಕಾಂಗ್ರೆಸ್ ಪಕ್ಷ ಅಂತ ದೆಹಲಿಯಲ್ಲಿ ಒಬ್ಬ ಶಾಸಕರು ಕೂಡ ಆಯ್ಕೆಯಾಗಿರಲಿಲ್ಲ. ನಮ್ಮ ಬಿಜೆಪಿಯ ನಲವತ್ತೆಂಟು ಶಾಸಕರು ವಿಜಯಶಾಲಿಯಾಗಿ ಸ್ಪಷ್ಟ ಬಹುಮತದೊಂದಿಗೆ ಬಿಜೆಪಿ ಸರ್ಕಾರ ರಚನೆಯಾಗುತ್ತಿರುವ ಖುಷಿಯಲ್ಲಿ ಇವತ್ತು ಭಾಲ್ಕಿ ಬಿಜೆಪಿಯ ಮಂಡಲ ವತಿಯಿಂದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಎಲ್ಲ ಕಾರ್ಯಕರ್ತರು ಒಂದುಗೂಡಿ ಬಿಜೆಪಿಯ ಮಂಡಲ ಅಧ್ಯಕ್ಷರಾದ ವೀರಣ್ಣ ಕಾರ್ಬಾರಿಯವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಲಾಯಿತು. ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರುಗಳಾದ ಬಾಬುರಾವ್ ದೂಫೆ, ಸುರತ್ ಸಿಂಗ್ ರಾಜ್ಪೂತ್, ಉತ್ತಮ್ ಪೂರಿ, ಸಂಗಮೇಶ್ ಕಾರಮುಂಗೆ, ಪಂಡ್ರಿ ಮೇತ್ರಿ, ಸಂಜು ಸಿಂಧೆ, ಸುಭಾಷ್ ಬಿರಾದಾರ್, ಪಿಆರ್ ಪಾಟೀಲ್, ಡಾಕ್ಟರ್ ಜಗದೀಶ್ ಬೋರೆ, ಮನ್ಮಥ ಸ್ವಾಮಿ, ದೀಪಕ್ ಸಿಂಧೆ, ಜಮೀಲ್ ಇನಾಮದಾರ್, ವಿಜಯ್ ಕುಮಾರ್ ಕೋಳಿ, ದಿನೇಶ್ ಬಾಂಗೆ, ಮುಕುಂದ ಪಂಡ್ರಿ ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ಸತೀಶ್ ಕುಮಾರ್, ಕಲಾ ಬೀದರ್.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಶ್ರೀ ನರೇಂದ್ರ ಮೋದಿ ಅವರಿಗೆ.
ಇಂದು ಡೆಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ ಎಪ್ಪತ್ತು ಸೀಟ್ಗಳಲ್ಲಿ ನಲವತ್ ಎರಡು ಸೀಟ್ಗಳು, ನಲವತ್ತೆಂಟು ಸೀಟ್ಗಳು ನಲವತ್ತೆಂಟು ಸೀಟ್ಗಳು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಗೆಲುವು ಸಾಧಿಸಿದ್ದಾರೆ. ಪ್ರಚಂಡ ಬಹುಮತದಿಂದ ಗೆದ್ದು ಇವತ್ತ ದಿಲ್ಲಿಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರ ಹಿಡಿತಾ ಇದೆ. ಸುಮಾರು ವರ್ಷಗಳಿಂದ ಕೇಜ್ರಿವಾಲ್ ಜನರಿಗೆ ಸುಳ್ಳು ಹೇಳ್ತಾ, ಮೋಸ ಮಾಡ್ತಾ, ಜನರಿಗೆ ದಾರಿ ತಪ್ಪತಕ್ಕಂತ ಕೆಲಸ ಮಾಡಿದ್ರು. ಜನರು ಇವತ್ತಿನ ದಿನ ಕೇಜ್ರಿವಾಲ್ ಅನ್ನೇ ಸೋಲಿಸಿ ನೀನೊಬ್ಬ ಸುಳ್ಳುಗಾರ ಅಂತೇಳಿ ಇವತ್ತು ಸಾಬೀತು ಮಾಡಿಸಿ ದಿಲ್ಲಿ ಜನ್ ಜನತೆ ಇವತ್ತು ಯಾವ್ದಾದ್ರು ದೇಶವನ್ನು ಕಾಪಾಡ್ತಕ್ಕಂಥ ಪಕ್ಷ ಇದೆ, ಭಾರತ ದೇಶ ಸುಭದ್ರವಾಗಿರ್ಬೇಕಾದ್ರೆ ಅದು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಅದು ಬಿಜೆಪಿ ಪಕ್ಷ ಮಾತ್ರ ಅಂತೇಳಿ ಇವತ್ತು ಮತ್ತೊಮ್ಮೆ ದಿಲ್ಲಿಯ ಚುನಾವಣೆ ಸಾಬೀತು ಮಾಡಿದೆ. ಇವತ್ತು ಭಾಲ್ಕಿಯ ಮಂಡಲದಲ್ಲಿ ನಾವೆಲ್ಲರೂ ಕಾರ್ಯಕರ್ತರು, ಮುಖಂಡರು ತುಂಬಾ ಖುಷಿಯಾಗಿ ಇವತ್ತು ದಿಲ್ಲಿಯಲ್ಲಿ ಏನು ಬಿಜೆಪಿ ಪಕ್ಷ ಪ್ರಚಂಡ ಬಹು- ಬಹುಮತದಿಂದ ಗೆದ್ದಿದೆ. ಅದಕ್ಕೋಸ್ಕರ ನಾವೊಬ್ಬರೊಬ್ಬರು ಸಿಹಿ ತಿನ್ನಿಸಿ, ಸಿಹಿ ಹಂಚಿ, ಪಟಾಕಿ ಹಚ್ಚಿ ವಿಜೃಂಭಣೆಯಿಂದ ನಾವು ಇಲ್ಲೊಂದು ವಿಜಯೋತ್ಸವ ಆಚರಿಸಲಿಕ್ಕೆಲ್ಲ ಗಾಂಧಿ ಚೌಕಲ್ಲಿ ಜಮಾ ಆಗಿದ್ದೀವಿ. ನಮಗೆ ತುಂಬಾ ಖುಷಿಯಾಗಿದೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಬಿಜೆಪಿ ಪಕ್ಷ ಎಲ್ಲಾ ರಾಜ್ಯದಲ್ಲೂ ಕೂಡ ಆ, ನೇತೃತ್ವವನ್ನು ವಹಿಸಿ ಸರ್ಕಾರ ರಚನೆ ಮಾಡ್ತಾ ಇದೆ. ಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶ ವಿಶ್ವಗುರು ಆಗಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನೂರಕ್ಕೆ ನೂರು ಇಡೀ ಜಗತ್ತಿನಲ್ಲಿ ವಿಶ್ವಗುರು ಆಗ್ತಕ್ಕಂಥ ದೇಶ ಭಾರತ. ಅದು ಬಿಜೆಪಿ ಪಕ್ಷದ ನೇತೃತ್ವದಲ್ಲಿ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಂತೇಳಿ ತುಂಬಾ ಖುಷಿಯಿಂದ, ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ಜೆ ಪಿ ನಡ್ಡಾ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.